ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳಿಗೆ ಸರ್ಕಾರನೂ ಕೂಡ ಅವ್ರಿಗೆ ಇನ್ನೂ ಶಿಕ್ಷೆ ಕೊಟ್ಟಿಲ್ಲ. ಆದ್ರೆ ಇವರೆಲ್ಲ ಮಾಡ್ಕೊಂಡು ಮಾರಾಟ ಮಾಡುವ ಸಂದರ್ಭದಲ್ಲಿ ಅಡಗೂರು ಶ್ರೀನಿವಾಸ್ ಕೈ ಬತ್ತಿ ಡಾಕ್ಯುಮೆಂಟ್. ದಿನದ ಇಪ್ಪತ್ತು ನಾಲ್ಕು ಗಂಟೆ ಸರ್ಕಾರಿ ಕೆಲಸ ಮಾಡ್ತಾ ಇದಾರೆ. ಇಂಥ ಅಧಿಕಾರಿ ನಮಗೆ ಸಿಕ್ಕಿರೋದು ಹಾಸನ ಜಿಲ್ಲೆ ಪುಣ್ಯ ಬಂಧುಗಳೇ ನಮ್ಗೆ. ಆಗ ಈ ಡಾಕ್ಯುಮೆಂಟ್ ಎಲ್ಲ ಆರ್ ಟಿ ಐ ಮುಖಾಂತರ ಪಡೆದು ಸಂಪೂರ್ಣ ಈ ಪ್ರಕರಣನ ಅಂದಿನಿಂದ ಈವರೆಗೂ ಕೂಡ ಹೋರಾಟ ಮಾಡ್ತಾ ಇದ್ದೀನಿ. ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಸರ್. ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾನೆ ಅವನು ಮಂಜುನಾಥ. ಇದೇ ಬಿ ಎಚ್ ಮೋಹನ್ ಕುಮಾರ್ ಕೂಡ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ಅವನು ಇಲ್ಲೇ ಬಿಟ್ಬಿಟ್ಟಿದ್ದ.
ಆದ್ರೆ ಇಷ್ಟೆಲ್ಲ ಆದ್ರೂ ಇಷ್ಟೆಲ್ಲ ಆದ್ರೂ ಯಾಕೆ?
ಈಗ ಓಡಿಸಿದ್ವಿ ನಾವು.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಆಫೀಸ್ನಲ್ಲಿ ಕಂದಾಯ ಇಲಾಖೆ ನಮ್ಗೇನೋ ಸಂಬಂಧಾನೇ ಇಲ್ಲ ಅನ್ನೋ ಹಾಗೆ ಕಣ್ಮುಚ್ಚಿ ಕೈಕಟ್ಟಿ ಕುಳಿತಿದ್ದಾರೆ ನಮ್ಮ ಆಡಳಿತ ವರ್ಗ ಜನಪ್ರತಿನಿಧಿಯವರು. ಇದಕ್ಕೆ ಏನಂತ ಹೇಳೋದು ಅಂತ ಗೊತ್ತಿಲ್ಲ. ಆ ತಾಲೂಕು ಆಫೀಸಲ್ಲಿ ಭ್ರಷ್ಟಾಚಾರದ ಅಡ್ಡ ಅಂತ ಹೇಳ್ಬೋದು.
ನಮಸ್ತೆ ವೀಕ್ಷಕರೇ, ನಾವು ಈಗ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು, ಆ, ಇದು ತಾಲೂಕು ಆಫೀಸಿನ ಬಗ್ಗೆ ಒಂದು ಸ್ವಲ್ಪ ಒಂದು ಯಾರು ನಮ್ಮ ಶ್ರೀನಿವಾಸ್ ಅವರು ಇನ್ನೊಂದು ಇದನ್ನ ಎಪಿಸೋಡ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ ಮತ್ತೆ ಅಗಣನ. ಹೇಳಿ ಶ್ರೀನಿವಾಸ್ ಅವರು.
ನಮಸ್ಕಾರ karnataka Sanchari news ಚಾನೆಲ್ನವ್ರಿಗೆ. ನನ್ನ ಹೆಸರು ಅಡಗೂರು ಶ್ರೀನಿವಾಸ್ ಅಂತ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಸ್ಬಾ ಹೋಬಳಿ ಅಡಗೂರು ಗ್ರಾಮದವ್ರು ನಾವು. ನಾವು ಚನ್ನರಾಯಪಟ್ಟಣ ತಾಲೂಕಲ್ಲಿ ಸುಮಾರು ಎರಡು ಸಾವಿರದ ಮೂರು ನಾಲ್ಕರಿಂದ ಅಂದಿನಿಂದ ಈ ದಿನದವರೆಗೂ ಆರ್ ಟಿ ಐ ಕಾರ್ಯಕರ್ತನಾಗಿ, ಸಾಮಾಜಿಕ ಹೋರಾಟಗಾರನಾಗಿ, ಭರವಸೆಯ ಬೆಳಕು ಚಾರಿಟಬಲ್ ಟ್ರಸ್ಟ್ ಚನ್ನರಾಯಪಟ್ಟಣ ತಾಲೂಕು ಅಧ್ಯಕ್ಷನಾಗಿ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀನಿ ಬಂಧುಗಳೇ. ಈ ದಿನ karnataka Sanchari news ಚಾನೆಲ್ಗೆ ಇವತ್ತು ಲೈವ್ ಕೊಡ್ಲಿಕ್ಕೆ ಯಾವ ಉದ್ದೇಶಕ್ಕೆ ಬಂದಿದ್ದೀನಿ ಅಂತ ಅಂದ್ರೆ, ಚನ್ನರಾಯಪಟ್ಟಣ ತಾಲೂಕಲ್ಲಿ ಕಂದಾಯ ಇಲಾಖೆಯಿಂದ ಸಾರ್ವಜನಿಕರಿಗೆ, ಬಡ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾನು ಈ ದಿನ ಧ್ವನಿ ಎತ್ತಿದ್ದೀನಿ ಬಂಧುಗಳೇ. ಏನಪ್ಪ ಈ ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಯಾವ ಉದ್ದೇಶನ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದ್ರೆ, ಚನ್ನರಾಯಪಟ್ಟಣ ತಾಲೂಕಲ್ಲಿ ಸನ್ಮಾನ್ಯ ದಿವಂಗತ ಎಸ್ ಸಿ ಶ್ರೀಕಂಠಯ್ಯನವರು ಕಂದಾಯ ಸಚಿವರು ಇದ್ರಲ್ಲ, ಆ ಸಂದರ್ಭದ ರಾಜಕಾರಣದ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ತಾಲೂಕಲ್ಲಿ ಎಷ್ಟು ಸರ್ಕಾರಿ ಆಸ್ತಿ ಇತ್ತು, ಈಗ ಎಷ್ಟು ಸರ್ಕಾರಿ ಆಸ್ತಿ ಇದೆ ಎಂಬುದನ್ನ ಕಂದಾಯ ಇಲಾಖೆಯ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಪರಿಶೀಲಿಸಿದ್ರೆ ದಾಖಲೆ ಸಮೇತ ಕಂಡು ಬರುತ್ತದೆ. ಯಾಕೆ ಅಂದ್ರೆ ಸುಮಾರು ಹದಿನೈದು ವರ್ಷಗಳಿಂದ ಇಲ್ಲಿ ತನಕ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಗೋಮಾಳ, ಕೆರೆ, ಕಟ್ಟೆ ಎಲ್ಲವನ್ನು ನುಂಗಿ ನೀರು ಕುಡಿದಿದ್ದಾರೆ.
ಅದು ನುಂಗ್ ನೀರ್ಲಿ ನೀರ್ ಕುಡಿಯಲಿಕ್ಕೆ ಮೇನ್ ಕಾರಣ ಕೆಲವರು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಸಿಬ್ಬಂದಿಗಳು, ಇವರೇ ನೇರ ಹೊಣೆಗಾರರು ಬಂಧುಗಳೇ. ಚನ್ನರಾಯಪಟ್ಟಣ ತಾಲೂಕು ಕಸ್ಬಾ ಹೋಬಳಿ ಗುಳ್ಳಳ್ಳಿ ಗ್ರಾಮ, ಚನ್ನರಾಯಪಟ್ಟಣಕ್ಕೆ ನಿಯರೆಸ್ಟ್ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಬಳಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾ ಇರ್ತಕ್ಕಂಥ ಸರ್ಕಾರಿ ಭೂಮಿ ಇದೆ ಬಂಧುಗಳೇ. ಗುಳ್ಳಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೈದು ಸರ್ಕಾರಿ ಗೋಮಾಳ ಜಾಗ, ಅದರಲ್ಲಿ ಹೇಮಾವತಿ ಸಂತ್ರಸ್ತರಿಗೂ ಕೂಡ ಕಾಯ್ದಿರಿಸಿದ್ದಾರೆ. ಅಂತ ಜಮೀನಿನಲ್ಲಿ ಸರ್ವೆ ನಂಬರ್ ಹದಿನೈದರಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟು ಸಾಲಿನಲ್ಲಿ ಮರಣ ಹೊಂದಿ ಎಂಟು ವರ್ಷ ಕಳೆದಿರುವ ವ್ಯಕ್ತಿಯ ಹೆಸರಿಗೆ ಒಂದ್ ಎಕರೆ ಮೂವತ್ತು ಕುಂಟೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಬಂಧುಗಳೇ. ಒಂದು ಸಾಗುವಳಿ ಚೀಟಿ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಖಾತೆ ಮಾಡಿದ್ದಾರೆ. ಆ ಖಾತೆ ಮಾಡ್ಲಿರತಕ್ಕಂತ ಪಹಣಿ ಪತ್ರಿಕೆ ಇದು ಬಂಧುಗಳೇ.
ಅದು ಯಾವ ಇಸ್ವಿಲಿ ಆಗಿದೆ?
ಅದು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಆಗಿದೆ.
ಹದಿನೇಳು ಹದಿನೆಂಟು.
ಹೌದು, ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಪಹಣಿ ಮಾಡಿದ್ದಾರೆ. ಒಂದ್ ಎಕರೆ ಇಪ್ಪತ್ತು ಮೂವತ್ತು ಕುಂಟೆ ಜಾಗವ ಯಾರೋ ಸತ್ತಿರೋ ವ್ಯಕ್ತಿಗೆ. ನಂತರ ಏನ್ ಮಾಡ್ತಾರೆ, ಆ ವ್ಯಕ್ತಿ ಸತ್ತೋಗಿರೋ ಡೆತ್ ಸರ್ಟಿಫಿಕೇಟ್ ತೋರಿಸ್ತೀನಿ ಬಂಧುಗಳೇ. ಇದು ಆ ವ್ಯಕ್ತಿ ಸತ್ತೋಗಿರೋ ಡೆತ್ ಸರ್ಟಿಫಿಕೇಟ್ ಕಾಣ್ತಾ ಇತ್ರಾ ನೋಡಿ. ಇದು ಸತ್ತಿರ್ತಕ್ಕಂಥ ನಾಗಯ್ಯ ಎಂಬ ವ್ಯಕ್ತಿ ಸತ್ತಿರ್ತಕ್ಕಂಥ ಡೆತ್ ಸರ್ಟಿಫಿಕೇಟ್. ಈ ಮನುಷ್ಯ ಸತ್ತೋಗಿರೋದು ಹದಿಮೂರು ಮೂರು ಎರಡ್ ಸಾವಿರದ ಒಂಬತ್ತರಲ್ಲೇ ಸತ್ತೋಯ್ತಾರೆ. ಇವರು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಲ್ಲಿ ಆ ಮನುಷ್ಯನ ಹೆಸರಿಗೆ ಒಂದ್ ಎಕರೆ ಮೂವತ್ತು ಗುಂಟೆ ಖಾತೆ ಮಾಡ್ತಾರೆ. ನಂತರ ಒಂದು ತಿಂಗಳು ಕಳಿತಿದ್ದಂಗೆ ಆ ಹಾ ಸತ್ತ ಮೇಲೆ ಖಾತೆ ಮಾಡ್ತಾರೆ ಆ ಮನುಷ್ಯಂಗೆ.
ಸತ್ತ ಮೇಲೆ ಸತ್ತ ಮೇಲೆ ಖಾತೆ ಮಾಡಿದ್ರು. ಹಾಂ, ಅದು ಗೋಮಾಳ ಜಾಗ.
ಆ ಮನುಷ್ಯ ಎದ್ದು ಬಂದ್ಬಿಟ್ಟು ಏನು ಗುಂಡಿ ಒಳಗೆ ಹಾ ಸರ್ಕಾರಿ ಗೋಮಾಳ ಜಾಗ ಎಚ್ ಆರ್ ಪಿ ಅವ್ರಿಗೆ ಸಂತ್ರಸ್ತರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗನ ಇವ್ರು ಖಾತೆ ಮಾಡ್ಬಿಡ್ತಾರೆ ಅವನ ಹೆಸರಿಗೆ. ಮತ್ತೆ ಒಂದ್ ತಿಂಗ್ಳಾಯ್ತಿದ್ದಂಗೆ ಮತ್ತೆ ಅವನ್ ಸತ್ತೋಗ್ಬಿಡ್ತಾನೆ. ಸತ್ತಿರೋ ವ್ಯಕ್ತಿ ಖಾತೆ ಮಾಡಿಸ್ಕೊಂಡ್ಬಿಟ್ಟು ಮತ್ತೆ ಸತ್ತೋಗ್ತಾನೆ. ಆಮೇಲೆ ಅವನ್ ಮಗನ ಹೆಸರು ಮತ್ತೆ ಪೌತಿ ಖಾತೆ ಮಾಡ್ತಾರೆ ಬಂಧುಗಳೇ.
ಮತ್ತೆ ಸತ್ತೋಗ್ತಾನೆ, ಸತ್ತೋಗಿದ್ದಾನೆ ಅಂತ ಹೆಂಗ್ ಪ್ರೂವ್ ಮಾಡಿದ್ರು ಅವರು?
ಹಾ, ಅವ್ರು ದಾಖಲೆ ಕೊಟ್ಟವ್ರು ಇಲ್ಲಿ ಸುಳ್ಳು ದಾಖಲೆತೆಯ ನೋಡಿ. ಅವನ್ ಮಗನ ಹೆಸರಿಗೆ ಪೌತಿ ಖಾತೆ ಮಾಡೋರು ಯೋಗೇಶ ಬಿನ್ ನಾಗಯ್ಯ ಅನ್ನೋನ್ಗೆ. ನೋಡಿ ಡಾಕ್ಯುಮೆಂಟ್ ನೇರವಾಗಿ ಹಾಜರುಪಡಿಸ್ತಾ ಇದ್ದೀನಿ. ಇಷ್ಟೆಲ್ಲ ದಾಖಲಾತಿ ಸಮೇತ ನಾನು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರ್ ಕೊಡ್ತೀನಿ ದಾಖಲೆ ಸಮೇತ. ತದನಂತರ ಎ ಸಿ ಅವರಿಗೆ ದೂರ್ ಕೊಡ್ತೀನಿ ದಾಖಲೆ ಸಮೇತ. ಅದಾದ್ಮೇಲೆ ಆರ್ ಸಿ ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ ಅವ್ರಿಗೂ ಕೂಡ ದಾಖಲೆ ಸಮೇತ ದೂರ್ ಕೊಡ್ತೀನಿ. ಅದಾದ್ಮೇಲೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ಎಂ ಎಸ್ ಬಿಲ್ಡಿಂಗು ಅಲ್ಲಿಗೂ ಕೂಡ ದಾಖಲೆ ಸಮೇತ ದೂರ್ ಕೊಡ್ತೀನಿ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಕಂದಾಯ ಸಚಿವರು, ಹಿಂದಿನ ಕಂದಾಯ ಸಚಿವರು ಆರ್ ಅಶೋಕ್ ಅವ್ರಿಗೂ ಕೂಡ ದಾಖಲೆ ಸಮೇತ ದೂರ್ ಕೊಟ್ಟಿದ್ದೀನಿ.
ಹಿಂದಿನ ಬಸವರಾಜ್ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ರಲ್ಲ, ಅವ್ರಿಗೂ ಕೂಡ ದೂರು ಕೊಟ್ಟಿದ್ದೀನಿ ದಾಖಲೆ ಸಮೇತ. ಇಷ್ಟೆಲ್ಲ ದಾಖಲೆ ಸಮೇತ ದೂರು ಕೊಟ್ಟರು ಕೂಡ ಕರ್ನಾಟಕ ಸರ್ಕಾರ, ಹಿಂದಿನ ಸರ್ಕಾರ ನಡೆಸಿದ್ರಂತಲ್ಲ ಆ ಧೀಮಂತ ನಾಯಕರುಗಳು, ಈ ಸರ್ಕಾರಿ ಅಧಿಕಾರದಲ್ಲಿ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡೋರಲ್ಲ, ಉನ್ನತ ಹುದ್ದೆಯಲ್ಲಿ ಅಧಿಕಾರಿಗಳು, ಅವರು ಎಲ್ಲರೂ ಕೂಡ ಭ್ರಷ್ಟ ಅಧಿಕಾರಿಗಳಿಗೆ ಬೆಂಬಲವಾಗಿ ನಿಂತ್ಕೊಂಡು ಈ ಕೇಸ್ನ ಮುಚ್ಚಾಕ ಹುನ್ನಾರ ಮಾಡಿದ್ದಾರೆ ಬಂಧುಗಳೇ.
ಈಗ ನಿಮಗೆ ತಿಳಿದ ಮಟ್ಟಿಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಆಗಿರೋದು ಇದು.
ಖಂಡಿತ ಎರಡ್ ಸಾವಿರದ ಹದಿನೇಳು ಹದಿನೆಂಟು
ಅವಾಗ ಯಾರು ಇರ್ಬೋದು, ಯಾರು ಅಂತ ನಿಮಗೆ?
ಖಂಡಿತ ಗೊತ್ತು, ಹೇಳ್ತೀನಿ.
ಅಧಿಕಾರಿಗಳಾಗಲಿ, ಇ ಆಗಲಿ, ಜನಪ್ರತಿನಿಧಿ ಆಗಲಿ.
ಅಧಿಕಾರಿಗಳು ನೋಡಿ ನೋಡಿ ಏನು ಸರ್ಕಾರಿ ಗೋಮಾಳ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಖಾತೆ ಮಾಡ್ತಾರಲ್ಲ, ಅದಕ್ಕೆ ಹೆಸ್ರ ಅಂತ ಹೆಸರು ಬೇರೆ ಭಾರಿ ಚೆನ್ನಾಗಿದೆ. ಹಿಂದಿನ ಎ ಸಿ ಏನಿದೆ ಆದೇಶ ಮಾಡಿಕೊಟ್ಟಿದ್ದಾರ ಪಾಣಿ ಕೂರ್ಸಕ್ಕೆ, ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು, ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು ಹೆಸರಾಂತ ವ್ಯಕ್ತಿ. ಆದ್ರೆ ಇಲ್ಲಿ ಮಾಡ್ತಿರೋಂಥ ಕೆಲಸ ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾರೆ, ಮಣ್ಣು ತಿನ್ನೋ ಕೆಲಸ ಮಾಡಿದ್ದಾರೆ. ಇವರಿಗೆ ನಾವು ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅಂತ ಕರೆಯೋಕೆ ನಾವು ನಮ್ಗೆ ಬಾಯಲ್ಲಿ ಬರ್ತಾ ಇಲ್ಲ ಬೇರೆ ಪದ. ಇಂಥ ವ್ಯಕ್ತಿ ಈ ನೀತಿ ಕ್ರೂರ ಕ್ರೂರ ಕೃತ್ಯ ಮಾಡಿದ್ದಾರೆ ಅಂತ ಅಂದ್ರೆ ನಂಬಲು ಸಾಧ್ಯ ಬಂಧುಗಳೇ? ನೋಡಿ, ದಾಖಲೆ ಸಮೇತ ನಾನು ನಿರೂಪಿಸ್ತಾ ಇದ್ದೀನಿ. ಎಚ್ ಎಲ್ ನಾಗರಾಜು
ಆ ರೀತಿ ಇದೆ ಸುವ್ಯವಸ್ಥೆ. ಏನ್ ಮಾಡ್ತಾರೆ ಜನಪ್ರತಿನಿಧಿಗಳು, ಆಡಳಿತ ವರ್ಗದವರು ಅಧಿಕಾರಿಗಳಿಗೆ ಸಪೋರ್ಟ್ ಮಾಡೋದಾಗಿ ಕುಳಿತು ಬಿಟ್ಟಿದ್ದಾರೆ. ಎಲ್ಲಿದೆ ನೋಡಿ ಮತ್ತೊಂದು ಸಂಚಿಕೆ ದಾಖಲೆ ಸಮೇತ ಹೋರಾಟಗಾರರ ರೈತರ ಗೋಳು. ದಯವಿಟ್ಟು ಚನ್ನರಾಯಪಟ್ಟಣ ತಾಲೂಕಿನ ಜನರು, ರೈತರು, ಸಂಘಟನೆಗಳು ಜನಪ್ರತಿನಿಧಿಯವರನ್ನ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡಲಿಲ್ಲ. ಆದ್ರೆ ಪಾಪ ಈ ರೈತನ ಗೋಳು ಇನ್ ಮುಂದೆ ನಿಮ್ಮ ಗೋಳಾಗುತ್ತೆ. ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ. ಇವತ್ತಿನ ದಿವಸ ರೈತನದು, ನಾಳೆ ದಿವಸ ನಿಮ್ಮೆಲ್ರದ್ದು ಜಮೀನುಗಳು ಹರೋಹರ.
ಬಾಯಲ್ಲಿ ಬರ್ತಾ ಇಲ್ಲ ಬೇರೆ ಪದ. ಇಂಥ ವ್ಯಕ್ತಿ ಈ ನೀತಿ ಕ್ರೂರ ಕ್ರೂರ ಕೃತ್ಯ ಮಾಡಿದ್ದಾರೆ ಅಂತ ಅಂದ್ರೆ ನಂಬಲು ಸಾಧ್ಯ ಬಂಧುಗಳೇ? ನೋಡಿ, ದಾಖಲೆ ಸಮೇತ ನಾನು ನಿರೂಪಿಸ್ತಾ ಇದ್ದೀನಿ. ಎಚ್ ಎಲ್ ನಾಗರಾಜು, ಅದಾದ್ಮೇಲೆ ಹಿಂದಿನ Jagadish H L B Jagadish, ಅದಾದ್ಮೇಲೆ ಜೆ ಬಿ ಮಾರುತಿ, ಅದಾದ್ಮೇಲೆ ಗೋವಿಂದರಾಜು ಬಿ ಎಂ, ಮೊಹಮ್ಮದ್ ನಯೀಂ ಇಮಾಮ್ ಅಂತ ಉಪವಿಭಾಗಾಧಿಕಾರಿ, ಅದಾದ್ಮೇಲೆ ಜ್ಯೋತಿ ಉಪವಿಭಾಗಾಧಿಕಾರಿ ಆರ್ ಆರ್ ಟಿ ಸೆಕ್ಷನ್, ಆಮೇಲೆ ಮಹಾನುಭಾವ ಕಸ್ಬಾ ರೈತನ ಬಿ ಎಚ್ ಮೋಹನ್ ಕುಮಾರ್ ಗದ್ದೆಬೆಂಡಿನಲ್ಲಿ ಭ್ರಷ್ಟ, ಅವನು ಕೂಡ ಇದರಲ್ಲಿ ದೊಡ್ಡ ಭಾಗಿ. ಅವನು ಸರ್ಕಾರಿ ಗೋಮಾಳನ ಕಂಡೋರ್ ಹೆಸರು ಖಾತೆ ಮಾಡ್ಬಿಟ್ಟು ಕೊಡೋದ್ರಲ್ಲಿ ರುಸ್ತುಮ ಅವನು, ಉಸೂಲಿ ಗಿರಾಕಿ ಅವನು ಅಂತ ನೇರವಾಗಿ ಹೇಳ್ತೀನಿ ಅವನ್ನ ಅವನು. ಅದಾದ್ಮೇಲೆ ಎಂ ಆರ್ ಮಂಜುನಾಥ್ ಅಂತ ಅವನು ಕೂಡ ಈಗ ಬಂದ್ಬಿಟ್ಟು ಸರ್ಕಾರಿ ಗೋಮಾಳನ ಖಾತೆ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಪ್ರಕರಣ ಲೋಕಾಯುಕ್ತಲ್ಲ ಐತೆ, ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಐತೆ.
ಹಳೆ ಹಿಂದಿನ ಸಂಚಿಕೆಲೂ ಅವ್ರನ್ನ ಹೇಳಿದ್ರಿ.
ಹಿಂದಿನ ಸಂಚಿಕೆಯಲ್ಲೂ ಕೂಡ ಹೇಳಿದ್ವಿ, ಇದರಲ್ಲೂ ಕೂಡ ಆ ಪುಣ್ಯಾತ್ಮನು ಭಾಗಿದ್ದೇನೆ.
ಭಾಗಿಯಾಗಿದ್ದಾರೆ.
ಯಾವುದೇ ಒಂದು ಪ್ರಕರಣ
ಅಂದ್ರೆ ಅವ್ರು ಸುಮಾರು ವರ್ಷ ಇಲ್ಲೇ ಇದ್ದಾರೆ.
ಸರ್, ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾನೆ ಅವನು ಮಂಜುನಾಥ. ಇದೇ ಬಿ ಎಚ್ ಮೋಹನ್ ಕುಮಾರ್ ಕೂಡ ಹತ್ತೊಂಬತ್ತು ಇಪ್ಪತ್ತು ವರ್ಷದಿಂದ ಅವನು ಇಲ್ಲೇ ಬಿಟ್ಬಿಟ್ಟಿದ್ದ, ಈಗ ಓಡಿಸಿದ್ವಿ ನಾವೇ
ಆದ್ರೆ ಇಷ್ಟೆಲ್ಲ ಆದ್ರೂ ಇಷ್ಟೆಲ್ಲ ಆದ್ರೂ ಯಾಕೆ ಸುಮ್ಮನೆ ಕೂತಿದ್ದಾರೆ ಪ್ರ- ಜನಪ್ರತಿನಿಧಿಗಳು ಅಥವಾ ಇವರು ಎಲ್ಲ ಯಾಕೆ ಕೂತಿದ್ದಾರೆ ಆ ಥರ?
ಸರ್. ಇಲ್ಲಿ ಚನ್ನರಾಯಪಟ್ಟಣ ತಾಲೂಕಲ್ಲಿ ಜನಪ್ರತಿನಿಧಿಗಳು ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ.
ಹಾ.
ಯಾವುದೇ ಸರ್ಕಾರಿ ಅಧಿಕಾರಿ ನೌಕರನ್ನ ಅವ್ನು ಇಪ್ಪತ್ತು ವರ್ಷ ಅಲ್ಲೇ ಇದ್ದಾನೆ ಅಂದ್ರೆ ಅವ್ರ ಮನೆ ಬಕೆಟ್ ಹಿಡಿದ್ರು ಸಾಕ್. ಯಾವುದೇ ಬಡವ್ರ ಬಗ್ರು ಜಮೀನ್ ಲೂಟಿ ಹೊಡ್ಕೊಂಡು ಹೋಗಿ ಅವ್ರು ಕೇಳಕ್ ಬರಕಲ್ಲ. ಈ ತರ ಚನ್ನರಾಯಪಟ್ಟಣದಲ್ಲಿ ವ್ಯವಸ್ಥೆ ನಿರ್ಮಾಣ ಆಗಿದೆ. ಯಾವುದೇ ಜನಪ್ರತಿನಿಧಿಗಳು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ.
ಈಗ ಇದ್ರಲ್ಲಿರೋ ಪ್ರ- ಜ- ಅಧಿಕಾರಿಗಳೆಲ್ಲ ಈ ಇದರ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಹೋಗಿದ್ದಾರೆ?
ಇದ್ರೊಳಗಿರೋರಲ್ಲಿ ಈಗ ಏನು ಎಚ್ ಎಲ್ ನಾಗರಾಜ್ ಅವರು ನಮ್ ಜಿಲ್ಲೆಯಲ್ಲಿ ಇಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ಎ ಡಿ ಸಿ ಆಗಿದ್ದಾರೆ.
ಹಾ ಹಾ
ಇನ್ನ ಬಿ ಎಚ್ ಮೋಹನ್ ಕುಮಾರ್ ಇದ್ರು, ಅವ್ರ ಮೇಲೆ ಅಪರಾಧಗಳೆಲ್ಲ ಸಾಬೀತಾದ, ಹಲವಾರು ಪ್ರಕರಣ ಗಂಭೀರ ಪ್ರಕರಣಗಳು ದಾಖಲಾದ, ಇವೆಲ್ಲನೂ ಡಿ ಸಿ ಅವರಿಗೆ ನಾವು ದೂರ್ ಕೊಟ್ಟ ಮೇಲೆ ಈಗ ಅವರನ್ನ ಅರಸೀಕೆರೆಗೆ ಟ್ರಾನ್ಸ್ಫರ್ ಮಾಡಿದ್ರು. ಈಗ ಅರಸೀಕೆರೆಯಿಂದ ಹಾಸನ ಎಂ ಎಚ್ ಆರ್ ಪಿ ಕೆಲಸ ಮಾಡ್ತಾರೆ ಅಂತ ಕೇಳ್ಪಟ್ಟಿದೀವಿ. ಅದ್ರೊಳಗೆ ಇನ್ ಬಾಕಿಯವರೆಲ್ಲ ಎಲ್ಲೆಲ್ಲಿದ್ದಾರೆ ಅಲ್ಲಲ್ಲೇ ಇದ್ದಾರೆ, ಇದೇ ತಾಲೂಕಲ್ಲೇ ಇದ್ದಾರೆ, ಇಲ್ಲೇ ಬಿಟ್ಬಿಟ್ಟಿದ್ದಾರೆ.
ಇಲ್ಲೇ ಇದ್ದಾರೆ, ಈ ತಾಲೂಕಲ್ಲೇ ಇದ್ದಾರೆ.
ಸರ್ಕಾರಿ ಆಸ್ತಿಗಳೆಲ್ಲ ಮಾಯ ಆಯ್ತಾ ಇದಾವೆ.
ಬಾಕಿ ಅವ್ರ ಹೆಸರು ಬಾಕಿ ಯಾರು ಹೇಳಿ? ಬಾಕಿ ಅಂದ್ರೆ
ಬಾಕಿಯವರು ಇದ್ರೊಳಗಡೆ ಇದು ಈ ಪ್ರಕರಣದಲ್ಲಿ ಭಾಗಿಯಾಗಿರೋರು A one H L Nagaraju
ಹಾ ಹಾ ಹಾ
A C, ಅದಾದ್ಮೇಲೆ ಎ ಟು ನಮ್ ಚನ್ನರಾಯಪಟ್ಟಣ ಹಿಂದಿನ ತಹಸೀಲ್ದಾರ್ ಸೋಮಶೇಖರ್, ಎ ತ್ರೀ ಬಂದು, ಅದಾದ್ಮೇಲೆ ರೇಖಾ ಅಂದಿನ ಭೂಮಿ ಆಪರೇಟ್ರು, ರಮೇಶ್ ಕೆ ಪಿ ಅಂದಿನ ಭೂಮಿ ಆಪರೇಟರ್ ಇವರುವೆ, ಕಸ್ಬಾ ಹೋಬಳಿ ಬಿ ಎಚ್ ಮೋಹನ್ ಕುಮಾರ್ ರಾಜಸ್ವ ನಿರೀಕ್ಷಕ, ಆಮೇಲೆ ಆರ್ ಆರ್ ಟಿ ಸಿರಸ್ದಾರರು.
ಹಾ ಹ್ಮ್
ಆರ್ ಆರ್ ಟಿ ಸಿರಸ್ದಾರದು ಅತಿ ಮುಖ್ಯ ಪ್ರಾಮುಖ್ಯತೆ ಇರ್ತದೆ.
ಅವ್ರ ಹೆಸರು?
ಯಾವುದೇ ಪೂರ್ಣಿಮಾ ಎಸ್ ಅಂತ ಹಿಂದಿನ ಆರ್ ಆರ್ ಟಿ ಶಿರಸ್ದಾರಾದ ಎಸ್ ಪೂರ್ಣಿಮಾರವರು ಯಾವುದೇ ದಾಖಲಾತಿ ಪರಿಶೀಲಿಸದೆ ಈ ಸರ್ಕಾರಿ ಗೋಮಾಳ ಜಮೀನ ಮರಣ ಹೊಂದಿರೋ ವ್ಯಕ್ತಿಯ ಹೆಸರಿಗೆ ಸ್ಟಾರ್ಟಿಂಗ್ ಪಾಯಿಂಟ್ ಖಾತೆ ಮಾಡ್ಬೇಕಾದ್ರೂ ಕೂಡ ಇವರೇ, ಎರಡನೇ ಬಾರಿ ಖಾತೆ ಮಾಡ್ಬೇಕಾದ್ರೂ ಈ ಪುಣ್ಯಾತ್ಕಿತಿನೇ. ಅದ ಈಗ್ಲೂ ಇಲ್ಲೇ ಬಿಟ್ಬಿಟ್ಟವ್ರೆ, ಅವ್ರನ್ನ ಚೇಂಜ್ ಮಾಡಕ್ಕಲ್ಲ.
ಅವ್ರು ಇನ್ನೂ ಇಲ್ಲೇ ಇದ್ದಾರಾ? ಹಾ, ಈಗ ಯಾವ ಪೋಸ್ಟ್ ಅಲ್ಲಿ ಇದ್ದಾರೆ?
ಆ ಇಲ್ಲ, ಈಗ ಚುನಾವಣೆ ಶಿರಸ್ದಾರರಾಗಿದ್ದಾರೆ.
ಅದೇ ಪೋಸ್ಟ್? ಹಾ.
ಚುನಾವಣೆಯಲ್ಲೂ ಕೂಡ ಹಲವಾರು ಪ್ರಕರಣ ಇದೆ, ಮುಂದಿನ ಸಂಚಿಕೆಯಲ್ಲಿ ದಾಖಲೆ ಸಮೇತ ಅದು ನಿರೂಪಿಸ್ತೀನಿ ಅದ. ಈಗ ಈ ಪ್ರಕರಣಕ್ಕೆ ತಕ್ಕಂತೆ ನಾನು ಮಾತಾಡ್ತಾ ಇದ್ದೀನಿ. ಆಮೇಲೆ ಇದ್ರೊಳಗೆ ವಿಲೇಜ್ ಅಕೌಂಟೆಂಟ್ ಹಿಂದೆ ಇದ್ದಂತವ್ರು ಜಿ ಎಲ್ ಕುಮಾರಸ್ವಾಮಿ ಇದ್ರು. ಇವರೆಲ್ಲ ಸೇರ್ಕೊಂಡು ಶರೀಕಾಗಿ ಹಣದಾಸೆಗೆ ಶರೀಕಾಗಿ ಸರ್ಕಾರಿ ಗೋಮಾಳನ ಒಂದ್ ಎಕರೆ ಮೂವತ್ತು ಕುಂಟೆ ಖಾತೆ ಮಾಡಿ ಮಾರಾಟ ಮಾಡಿ ಬ್ರಹ್ಮಾಂಡ ಲಕ್ಷಾಂತರ ರೂಪಾಯಿ ಹಣನ ಲೂಟಿ ಹೊಡೆದ್ಬಿಡ್ಬೇಕು ಅಂತ ನೋಡಿದ್ರು ಬಂಧುಗಳೇ. ಆದ್ರೆ ಇವರೆಲ್ಲ ಮಾಡ್ಕೊಂಡು ಮಾರಾಟ ಮಾಡುವ ಸಂದರ್ಭದಲ್ಲಿ ಅಡಗೂರು ಶ್ರೀನಿವಾಸ್ ಕೈಗೆ ಬಂತು ಈ ಡಾಕ್ಯುಮೆಂಟ್. ಆಗ ಈ ಡಾಕ್ಯುಮೆಂಟ್ ಎಲ್ಲಾನು ಆರ್ ಟಿ ಐ ಮುಖಾಂತರ ಪಡೆದು ಸಂಪೂರ್ಣ ಈ ಪ್ರಕರಣನ ಅಂದಿನಿಂದ ಈವರೆಗೂ ಕೂಡ ಹೋರಾಟ ಮಾಡ್ತಾ ಇದ್ದೀನಿ. ಇದುವರೆಗೂ ನ್ಯಾಯ ಸಿಕ್ಕಿಲ್ಲ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳಿಗೆ ಸರ್ಕಾರನೂ ಕೂಡ ಅವ್ರಿಗೆ ಇನ್ನೂ ಶಿಕ್ಷೆ ಕೊಟ್ಟಿಲ್ಲ, ಈ ಅಧಿಕಾರಿಗಳು ಶಿಕ್ಷೆ ಕೊಟ್ಟಿಲ್ಲ. ಈಗ ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳಾದ ಹಾಸನ್ ಸತ್ಯಭಾಮ ಸಿ ಮೇಡಮ್ ಅವರು ಸಂಪೂರ್ಣ ದಾಖಲಾತಿಯಂಗೆ ವರದಿ ಪಡೆದು ಸರ್ಕಾರ ಕಳಿಸಿದ್ದಾರೆ. ಇದು ಪ್ರಾಮಾಣಿಕವಾಗಿ ನ್ಯಾಯ ಈಗ ಸಿಗ್ತಾ ಐತೆ ಅಂತ ನಮ್ಗೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಸನ ಜಿಲ್ಲೆ ಒಳಗೆ ಇವತ್ತೇನು ನಮ್ಮ ಜಿಲ್ಲಾಧಿಕಾರಿ ಬಂದಿದಾರೋ ಸತ್ಯಭಾಮ ಅವರು, ಬಡವರ ಬಂಧು ಅಂತಲೇ ಕರೆಯಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕೆ ಅಂದ್ರೆ ಪ್ರಾಮಾಣಿಕ ಹೋರಾಟಗಾರರು ಕೂಡ ಅದೇ ರೀತಿ ನಡೆಸ್ಕೊತಾ ಇದ್ದಾರೆ. ಸರ್ಕಾರದ ಕೆಲಸಗಳನ್ನ ದೇವರ ಕೆಲಸ ಎಂದು ಮಾಡ್ತಾ ಇದ್ದಾರೆ. ದಿನದ ಇಪ್ಪತ್ತು ನಾಲ್ಕು ಗಂಟೆ ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಅಧಿಕಾರಿ ನಮಗೆ ಸಿಕ್ಕಿರೋದು ಹಾಸನ ಜಿಲ್ಲೆ ಪುಣ್ಯ ಬಂಧುಗಳೇ ನಮ್ಗೆ. ಇವ್ರು ಇರೋದ್ರಿಂದ ಏನೋ ಸ್ವಲ್ಪ ಸರ್ಕಾರಿ ಆಸ್ತಿ ಉಳಿತೈತೆ, ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಇದನ್ನು ಕೂಡ ನುಂಗಿ ನೀರು ಕುಡಿಯೋರು ಅಂತ ಈ ಸಂದರ್ಭದಲ್ಲಿ ನನಗೆ ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಷ್ಟೆಲ್ಲ ಸಂಪೂರ್ಣ ದಾಖಲಾತಿ ಕೊಟ್ಟರು ಕೂಡ ಇನ್ನೂ ಕೂಡ ಸರ್ಕಾರದ ಕದಾನ ಪ್ರಧಾನ ಕಾರ್ಯದರ್ಶಿ ಅವರು ಇನ್ನೂ ಅವ್ರ ಮೇಲೆ ಯಾವ್ದೇ ರೀತಿ ಆಕ್ಷನ್ ತಗೋತಾ ಇಲ್ಲ ಅಂತಂದ್ರೆ ಅವ್ರಿಗೂ ಕೂಡ ಇದ್ರೊಳಗೆ ಪಾಲಿರ್ಬೇಕಾ ಅಂತ ನಾನು ಈ ಸಂದರ್ಭದಲ್ಲಿ ಸಂಶಯ ಬರ್ತೈತೆ. ಯಾಕೆಂದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾನು ಡಾಕ್ಯುಮೆಂಟ್ ಕೊಟ್ಟು ಕೇಸ್ ಹಾಕಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ರೆ ನಾವು ಪುಕ್ಷಟೆ ನಮ್ಮ ಮನೆ ದುಡ್ಡು ಹಾಕೊಂಡು ಹೋರಾಟ ಮಾಡ್ತಾ ಇದೀವಿ ಸರ್ಕಾರದ ಆಸ್ತಿ ಸರ್ಕಾರ ಉಳ್ಸಕ್ಕೋಸ್ಕರ.
ಇದಕ್ಕೆಲ್ಲ ಜನನಾಯಕ ಅಂತ ಆರಿಸಿ ಕ- ಇಟ್ಟಿದಾರಲ್ಲ, ಅವ್ರು ಯಾರು ಗಮನ ಹರಿಸ್ತಾ ಇಲ್ವಾ?
ಯಾವ ಜನನಾಯಕನು ಆರಿಸ್ತಾ ಇಲ್ಲ ಸ್ವಾಮಿ ಇಲ್ಲಿ. ಎಲ್ಲ ಜನನಾಯಕ ವೋಟ್ ಬ್ಯಾಂಕ್ ಮಾಡ್ಕೊಳಕ್ ಮಾತ್ರ, ಅವ್ರ ಮನೆ ಕೆಲಸ ಮಾಡ್ಕೊಳಕ್ ಮಾತ್ರ, ಎಷ್ಟ್ ಲೂಟಿ ಹೊಡ್ಕೊಂಡು ಅನ್ನಕ್ ಮಾತ್ರ ಈ ಸಂದರ್ಭದಲ್ಲಿ ಜನನಾಯಕರಿದ್ದಾರು. ಬಡವ್ರ ಪರವಾಗಿ ಕೆಲಸ ಮಾಡಕ್ಕಿಲ್ಲ ನಮ್ಮ ಜನನಾಯಕರು. ಈ ಸಂದರ್ಭದಲ್ಲಿ ನಾನು ನೇರವಾಗಿ ಹೇಳ್ತೀನಿ ಈ ವಿಚಾರವಾಗಿ. ನೋಡಿ, ಇದೇ ತರದಲ್ಲಿ ಚನ್ನರಾಯಪಟ್ಟಣ ತಾಲೂಕಲ್ಲಿ ನೊಂದಿರ್ತಕ್ಕಂತ ಇನ್ನೊಬ್ರು ರೈತರಿದ್ದಾರೆ. ಅವ್ರದ್ದು ಏನು ನೊಂದಿದ್ದಾರೆ, ಅವ್ರಿಗೆ ಏನ್ ಅನ್ಯಾಯ ಆಗಿದೆ ಅನ್ನೋದನ್ನ ಸ್ವಲ್ಪ ಕೇಳ್ಕೊಳ್ಳಿ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ ಅಂತ, ಗದ್ದೆ ಗದ್ದೆ ಬೆಂಡನಹಳ್ಳಿ, ಕಸ್ಬಾ ಹೋಬ್ಳಿ.
ಯಾವ ಊರು? ಹಾಂ,
ನಾವು ನಮ್ದೊಂದು ಜಮೀನು ನಮ್ದೊಂದು ಜಮೀನು ಸಮಸ್ಯೆಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಎರಡು ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ.
ಏನು ಸಮಸ್ಯೆ ನಿಮ್ಮದು?